Koo Koo TV.
ಅಯೋಧ್ಯೆಯ ಒಂದು ಚಿಕ್ಕ ಊರಿನಲ್ಲಿ ವಿದ್ಯಾವತಿ ಇರ್ತಿದ್ಲು. ಅವಳು ರಾಮನ ದೊಡ್ಡ ಭಕ್ತೆ ಆಗಿದ್ಲು.
मेरी झोपड़ी के भाग आज खुल जाएंगे, राम आएंगे। मेरी झोपड़ी के भाग आज खुल जाएंगे, राम आएंगे।
ಹೀಗೆ ಹಗಲು ರಾತ್ರಿ ರಾಮನ ಜಪ ಮಾಡ್ತಾ ಅವಳು ದಿನ ಪೂರ್ತಿ ಕಳೀತಿದ್ಲು. ಅವಳ ಚಿಕ್ಕ ಗುಡಿಸ್ಲಲ್ಲಿ ಹೆಚ್ಚೇನೂ ಇರ್ಲಿಲ್ಲ. ಆದ್ರೆ ಅವಳು ರಾಮಮಂದಿರ ಕಟ್ಟಿಸ್ಬೇಕು ಅಂತ ಸ್ವಲ್ಪ ದುಡ್ಡು ಕೂಡಿಟ್ಟಿದ್ಲು. ಅದರ್ ಮೇಲೆ ದಾಮೋದರ್ ದಾಸನ ಕಣ್ಣಿತ್ತು.
ಏನಮ್ಮ, ಎಷ್ಟು ಬೆಳಗ್ಗೆ ಬೆಳಗ್ಗೆ ಯಾಕೆ ಅಂಗಳ ಗುಡಿಸ್ತಾ ಇದೀಯಾ? ಯಾರಾದ್ರೂ ಮನೆಗೆ ಬರ್ತಾರಾ?
ಇದು ಯಾರಾದ್ರೂ ಕೇಳೋ ಮಾತಾ? ನನ್ನ ರಾಮ ಬರ್ತಾನೆ. ಯಾಕೆ ನಿನಗ್ ಗೊತ್ತಿಲ್ವಾ? ಸರ್ಕಾರ ಮಂಜೂರು ಮಾಡ್ಬಿಟ್ಟಿದೆ ಅವ್ರ ದೇವಸ್ಥಾನ ಕಟ್ಸೋದಕ್ಕೆ. ಈಗ ಅಯೋಧ್ಯ ನಗರ ಖುಷಿಯಿಂದ ಕುಣಿಯತ್ತೆ. ಪೂರ್ತಿ ಕಲಿಯುಗ ತ್ರೇತಾಯುಗ ಆಗ್ಬಿಡತ್ತೆ. <laughs>
<laughs> ಇದಂತೂ ಸಾಧ್ಯನೇ ಇಲ್ಲ. 500 ವರ್ಷದಿಂದ ನಡೀತಾ ಇರೋ ಈ ಜಗಳದಲ್ಲಿ ನಾನಂತೂ ತಲೆನೇ ಹಾಕೋದಿಲ್ಲ. ಅಲ್ಲ, ಒಂದು ಮಾತು ಹೇಳು,
ಹಾ ಕೇಳು, ನನ್ ಮನೆ ಅಂಗಳಕ್ ಬಂದಿದೀಯಲ್ಲ, ನಿನ್ ಮನ್ಸಿನ್ ಮಾತನ್ನು ಕೇಳ್ಬಿಡು.
ನೀನ್ ನಿನ್ನ ಇಡೀ ಜೀವನನೇ ಈ ಗುಡಿಸ್ಲಲ್ಲಿ ಕಳೆದುಬಿಟ್ಟೆ. ಈಗ ಊರು ಊರಲ್ಲೂ ಸರ್ಕಾರದಿಂದ ಮನೆ ಮಾಡ್ತಾ ಇದಾರೆ. ನಿಮ್ಮ ಹೆಸರು ಕೂಡ ಅವ್ರ ಲಿಸ್ಟಲ್ಲಿದೆ. ಮತ್ತ್ಯಾಕೆ ಈ ಗುಡಿಸ್ಲಲ್ಲಿದ್ದೀರಾ?
ನನ್ನ ಪ್ರಭು ರಾಮಚಂದ್ರನ್ಗೆ ಒಂದು ಆಶ್ರಯ ಸಿಕ್ಕಿಲ್ಲ ಅಂದ್ಮೇಲೆ ನಾನು ಚೆನ್ನಾಗಿರೋ ಮನೇಲಿದ್ದು ಏನ್ ಪ್ರಯೋಜನ? ನನಗೆ ಈ ಗುಡಿಸಲಷ್ಟೇ ಸಾಕು.
ಒಂದ್ ಮಾತು ಹೇಳ್ತೀನಿ ಅಮ್ಮವ್ರೆ, ಬೇಜಾರು ಮಾಡ್ಕೋಬಾರ್ದು.
ಈಗ ನಾನು ವಯಸ್ಸಿನ ಯಾವ ಘಟ್ಟಕ್ ತಲುಪಿದ್ದೀನಿ ಅಂದ್ರೆ ಯಾರ್ ಏನೇ ಅಂದ್ರೂ ನನಗ್ ಬೇಜಾರಾಗಲ್ಲ.
ಅಮ್ಮ, ನಿಮ್ಮ ಆಸ್ತಿಗೂ ನನ್ನ ಆಸ್ತಿಗೂ ಭೂಮಿ ಆಕಾಶದ ಅಂತರ ಇದೆ.
ನನಗೇನೂ ಅರ್ಥ ಆಗ್ಲಿಲ್ಲ ದಾಮೋದರ್ ದಾಸ್, ನೀನ್ ಏನ್ ಹೇಳ್ಬೇಕು ಅಂತಿದೀಯಾ?
ಅಮ್ಮ, ಒಂದ್ ಕಡೆ ನೀವು ಪ್ರಭು ರಾಮನ್ನ ದೇವ್ರು ಅಂತ ನಂಬಿದ್ದೀರಾ, ಮತ್ತೆ ಇನ್ನೊಂದ್ ಕಡೆ ನೀವು ಹೇಳ್ತೀರಾ ನಿಮ್ಮ ರಾಮಂಗೆ ಇರೋದಕ್ಕೆ ಜಾಗನೇ ಇಲ್ಲ ಅಂತ. ಮತ್ತೆ ನಾವೆಲ್ಲ ಹೀಗಿರೋದಕ್ಕೆ ಹೇಗ್ ಸಾಧ್ಯ? ದೇವ್ರಂತೂ ನಮ್ಮೆಲ್ಲರಲ್ಲೂ ಇದಾರಲ್ವಾ?
ನಿನಗೆ ಭಕ್ತಿ ಅರ್ಥ ಆಗೋದಿಲ್ಲ ದಾಮೋದರ್ ದಾಸ್, ನೀನು ನಾಸ್ತಿಕ.
ಭಕ್ತಿ ಮತ್ತೆ ಮೂಢನಂಬಿಕೆಯಲ್ಲಿ ತುಂಬಾ ವ್ಯತ್ಯಾಸ ಇದೆ ಅಮ್ಮವ್ರೆ. ನನ್ನ ಮಾತು ಕೇಳಿ, ರಾಮ ಮಂದಿರಕ್ಕೆ ಅಂತ ನೀವು ಯಾವ ಹಣ ಕೂಡಿಟ್ಟಿದ್ದೀರೋ ಆ ದುಡ್ಡನ್ನ ಯಾವ್ದಾದ್ರು ಬಡವನ್ ಕೊಟ್ಬಿಡಿ. ಪಾಪ ಅವನ್ಗಾದ್ರೂ ಉಪಯೋಗಕ್ಕೆ ಬರ್ಬೋದೇನೋ.
ಈ ಮಾತನ್ನ ಹೇಳಿ ದಾಮೋದರ್ ದಾಸ್ ವಿದ್ಯಾವತಿಗೆ ತಮಾಷೆ ಮಾಡಿ ಅಲ್ಲಿಂದ ಹೊರಟ್ಬಿಡ್ತಾನೆ. ದಾಮೋದರ್ ದಾಸ್ ಹೊರಡ್ತಿದ್ದ ಹಾಗೆ ವಿದ್ಯಾವತಿ ಮತ್ತೆ ರಾಮನಾಮ ಜಪ ಶುರು ಮಾಡ್ತಾಳೆ. ಮಾರನೇ ದಿನ ವಿದ್ಯಾವತಿಗ್ ಗೊತ್ತಾಗತ್ತೆ ತುಂಬಾ ಜನ ರಾಮ ಮಂದಿರಕ್ಕೆ ಹೋಗೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ವಿದ್ಯಾವತಿ ಒಂದು ಹಣ್ಣಿನ ಅಂಗಡಿ ಹತ್ರ ಹೋಗಿ ಹೇಳ್ತಾಳೆ, ನನಗೆ 5 ಕೆಜಿ ಬೇರಿ ಹಣ್ಣು ಬೇಕು. ಹಾ, ನಿನ್ನ ತೋಟದಲ್ಲಿ ಎಷ್ಟೆಲ್ಲ ಮರಗಳಿದೆಯೋ ಅದ್ರಲ್ಲಿ ಬರೀ ಸಿಹಿ ಹಣ್ಣುಗಳು ಮಾತ್ರ ನನಗ್ ಬೇಕು. ನಿನಗೆ ಅದನ್ನ ಪರೀಕ್ಷೆ ಮಾಡೋದಕ್ಕೆ ಎಷ್ಟು ಸಮಯ ಬೇಕಾದ್ರೂ ತಗೋ.
ಅಲ್ಲ ಅಮ್ಮವ್ರೆ, ನಿಮಗಿದ್ದಕ್ಕಿದ್ದಾಗೆ ಬೇರೆ ಹಣ್ಣು ತಿನ್ನೋ ಅವಶ್ಯಕತೆ ಏನಿದೆ?
ಅಯ್ಯೋ, ಈ ಹಣ್ಣು ನಾನು ನನಗೋಸ್ಕರ ಅಲ್ಲ, ನನ್ ಲಲ್ಲಾಗೋಸ್ಕರ ತಗೊಂಡ್ ಹೋಗ್ತಾ ಇದ್ದೀನಿ.
ಲಲ್ಲ? ಯಾವ ಲಲ್ಲ? ನಿಮಗ್ ಮಕ್ಕಳಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ.
ಅಯ್ಯೋ, ನಾನು ನನ್ನ ರಾಮ್ ಲಲ್ಲಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಶ್ರೀರಾಮಚಂದ್ರ ಹೇಗೆ ತನ್ನ ಭಕ್ತೆ ಶಬರಿ ಕೊಟ್ಟ ಎಂಜಿಲ್ ಹಣ್ಣನ್ನ ತಿಂದಿದ್ನೋ.
ಅಲ್ಲ, ನಿಮ್ಗೇನ್ ಅನ್ಸುತ್ತೆ ಅಮ್ಮವ್ರೆ, ಪ್ರಭು ರಾಮ ನೀವು ತಿಂದಿರೋ ಎಂಜಿಲ್ ಹಣ್ಣು ತಿಂತಾರೆ ಅಂತನಾ?
ನೀ ನನಗೆ ಸಿಹಿಯಾದ ಹಣ್ಣು ಕೊಡು ಅಷ್ಟೇ, ಆಮೇಲೆ ನಿನ್ ಕೆಲ್ಸ ನೋಡ್ಕೋ. ಅಂಗಡಿಯವನು ವಿದ್ಯಾವತಿನ ನೋಡ್ತಾ ಮನ್ಸಲ್ಲೇ ಏನೋ ಅನ್ಕೊಂಡು ಹೇಳ್ತಾನೆ,
ನನಗಂತೂ ಇದು ಗೊತ್ತೇ ಇತ್ತು ಇವರು ಶ್ರೀರಾಮನ ಭಕ್ತಿ ಅಂತ. ಆದ್ರೆ ನನಗೆ ಇದು ಮಾತ್ರ ಗೊತ್ತಿರ್ಲಿಲ್ಲ ಇವರು ಅಷ್ಟೇ ದೊಡ್ಡ ದಡ್ಡಿ ಅಂತ. ನಾನಿದ್ರ ಲಾಭ ಪಡ್ಕೋಬೇಕು. ಅವ ನಿಮ್ಗೆ ಒಳ್ಳೆ ಬೆಲೆಗೆ ಬೇರೆ ಕೊಡ್ತೀನಿ. 1 ಕೆಜಿಗೆ 1000 ರೂಪಾಯಿ, ನಿಮ್ಗೋಸ್ಕರ ಅಷ್ಟೇ.
ಏನು, 1000 ರೂಪಾಯಿ ಕೆಜಿನಾ? ನೀನು ಸ್ವಲ್ಪ ಜಾಸ್ತಿ ಹೇಳ್ತಿದ್ಯಾ ಅಂತ ನಿನಗನ್ನಿಸ್ತಾ ಇಲ್ವಾ?
ಅಮ್ಮ, ನಾನು ನಿಮ್ಗೆ ನೋಡ್ಬಿಟ್ಟೆ ಸಿಹಿಯಾದ ಬೇರೆ ಕೊಡ್ತೀನಿ. ಅಲ್ಲ, ನೀವು ನಿಮ್ಮ ರಾಮಲಲ್ಲಾಗೆ ಕೆಜಿಗೆ 1000 ರೂಪಾಯಿ ಕೊಟ್ಟು ಖರೀದಿ ಮಾಡಕ್ಕಾಗಲ್ವಾ? ಹಾಗಿದ್ರೆ ನಿಮ್ ಭಕ್ತಿ ಎಲ್ಲ ಸುಳ್ಳಾಗಿರ್ಬೇಕು.
ಇಲ್ಲ, ನಾನು ನನ್ನ ರಾಮಲಲ್ಲನ್ಗೋಸ್ಕರ 1000 ಏನು, 10,000 ರೂಪಾಯಿ ಕೆಜಿದೂನು ತಗೋತೀನಿ. ಈ ಮಾತನ್ನ ಹೇಳಿ ವಿದ್ಯಾವತಿ ತನ್ನ ಚೀಲದಿಂದ 10,000 ರೂಪಾಯಿನ ತೆಗೆದು ಆ ಅಂಗಡಿಯವನ್ಗೆ ಕೊಡ್ತಾಳೆ. ಅಂಗಡಿಯವನು ಸಿಹಿಯಾದ ಹಣ್ಣುಗಳನ್ನ ಅವಳಿಗೆ ಕೊಡ್ತಾನೆ. ವಿದ್ಯಾವತಿ ಹಣ್ಣನ್ನ ತಗೊಂಡು ದೇವಸ್ಥಾನದ ಕಡೆ ಹೋಗ್ತಾಳೆ. ಆದ್ರೆ ಅವಳಿಗ್ ಗೊತ್ತಿರಲ್ಲ ಅವಳ ಹಿಂದೆ ಒಂದು ಕೋತಿ ಬರ್ತಾ ಇರತ್ತೆ ಅಂತ. ವಿದ್ಯಾವತಿ ಒಂದು ಕೊಳಾಯ್ ಹತ್ರ ನಿಂತ್ಕೊಂಡು ನೀರ್ ಕುಡಿತಿರ್ತಾಳೆ. ಅಷ್ಟ್ರಲ್ಲೇ ಆ ಕೋತಿ ಬಂದು ಅವಳ ಹಣ್ಣುಗಳನ್ನ ಎತ್ಕೊಂಡು ಹೋಗ್ಬಿಡತ್ತೆ. ಅಯ್ಯೋ, ನನ್ ಹಣ್ಣುಗಳು ಎಲ್ ಹೋಯ್ತು? ಈಗ ನಾನ್ ರಾಮ್ ಲಲ್ಲನ್ಗೆ ಏನ್ ನೈವೇದ್ಯ ಮಾಡ್ಲಿ? ತುಂಬಾ ಕಷ್ಟಪಟ್ಟು ನಾನು 10,000 ರೂಪಾಯಿ ಹಣ್ಣು ಖರೀದಿಸಿದ್ದೆ, ಈಗ ಅದನ್ನು ಯಾರೋ ಕದ್ಬಿಟ್ರು. ವಿದ್ಯಾವತಿ ಬೇಜಾರ್ ಮಾಡ್ಕೊಂಡು ಅಲ್ಲೇ ಕೂತ್ಬಿಟ್ಲು. ಆಗ ಅಲ್ಲಿಗೆ ಒಬ್ಬ ಪೂಜಾರಿ ವಿದ್ಯಾವತಿಗೆ ಹೇಳ್ತಾನೆ,
ಏನಾಯ್ತು ಅಜ್ಜಿ, ಯಾಕೆ ಈ ರೀತಿ ಬೇಸರದಲ್ಲಿದ್ದೀಯಾ? ಭಗವಂತನ ಮಂದಿರದ ಆಚೆ ಈ ರೀತಿ ಬೇಸರದಲ್ಲಿ ಕುತ್ಕೋಬಾರ್ದು. ಮತ್ತೆ ಈಗಂತೂ ಅಯೋಧ್ಯೆಯಲ್ಲಿ ದೊಡ್ಡ ಭವ್ಯವಾದ ಮಂದಿರ ತಯಾರಾಗ್ತಾ ಇದೆ. ನಾವು ಅಲ್ಲಿ ಕೂಡ ಹೋಗ್ಬೇಕಲ್ವಾ?
ಈಗ ನಿಮ್ ಹತ್ರ ಏನ್ ಹೇಳಿ ಪೂಜಾರ್ರೆ, ಇದು ಎಂಥ ಘೋರ ಕಲಿಯುಗ ಅಂದ್ರೆ, ನಾನು ನನ್ನ ರಾಮಲಲ್ಲನ್ಗೋಸ್ಕರ ಹಣ್ಣನ್ನ ಖರೀದಿಸಿದ್ದೆ, ಯಾವ್ದೋ ಒಂದ್ ಕೋತಿ ಆ ಹಣ್ಣನ್ನ ಎತ್ಕೊಂಡು ಹೋಗ್ಬಿಡ್ತು. ಈಗ ನಾನು ನೈವೇದ್ಯಕ್ಕೆ ಏನ್ ಮಾಡ್ಲಿ?
ಚಿಂತೆ ಮಾಡಬೇಡಿ ಅಮ್ಮ, ಭಗವಂತ ಕೇವಲ ನೈವೇದ್ಯದಿಂದ ಪ್ರಸನ್ನನಾಗಲ್ಲ, ಬದಲಿಗೆ ಅವರು ಭಕ್ತರ ಭಕ್ತಿಯನ್ನ ನೋಡಿ ಪ್ರಸನ್ನರಾಗ್ತಾರೆ. ನೀವು ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳಿ.
ಇಲ್ಲ ಪೂಜಾರ್ರೆ, ನಾನು ಪ್ರಮಾಣ ಮಾಡಿದ್ದೀನಿ. ನನ್ ರಾಮ್ ಲಲ್ಲನ್ಗೆ ಯಾವಾಗ ಆಶ್ರಯ ಸಿಗತ್ತೋ ಆವತ್ತೇ ನಾನು ದೇವಸ್ಥಾನದೊಳಗ್ ಬರೋದು ಅಂತ. ಈ ಮಾತನ್ನ ಹೇಳಿ ವಿದ್ಯಾವತಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಮತ್ತೆ ತನ್ನ ಭಕ್ತಿಯಲ್ಲಿ ಲೀನಳಾಗ್ಬಿಡ್ತಾಳೆ. ಸ್ವಲ್ಪ ದಿನಗಳ ನಂತರ ಮಂದಿರ ನಿರ್ಮಾಣ ಶುರುವಾಗ್ಬಿಡತ್ತೆ. ಹೇಗೆ ಮಂದಿರ ನಿರ್ಮಾಣ ಆಗ್ತಾ ಇರುತ್ತೋ ಹಾಗೆ ವಿದ್ಯಾವತಿ ಭಕ್ತಿಯಲ್ಲಿ ಲೀನಳಾಗ್ತಾ ಇದ್ಲು. ಒಂದಿನ ಏನಾಯ್ತು ಅಂದ್ರೆ, ವಿದ್ಯಾವತಿ ಮಾರ್ಕೆಟ್ನಲ್ಲಿ ತರ್ಕಾರಿ ತಗೋತಾ ಇದ್ಲು. ಆಗ ಅವಳು ನೋಡ್ತಾಳೆ, ದಾಮೋದರ್ ದಾಸ್ ಹಣ್ಣಂಗಡಿಯವನ್ ಜೊತೆ ಮಾತಾಡ್ತಿರ್ತಾನೆ.
ನೀನಂತೂ ಆ ವಯಸ್ಸಾದ ಅಜ್ಜಿಗೆ ಸರಿಯಾಗಿ ಬಕರ ಮಾಡಿದ್ಯಾ. ಆ ವಯಸ್ಸಾದ ಅಜ್ಜಿಯಿಂದ ನಾನು 10,000 ರೂಪಾಯಿ ದುಡಿದ್ನಲ್ಲ, ಅದರಲ್ಲಿ 5,000 ರೂಪಾಯಿ ನಿನಗೆ ಮೊದಲೇ ಕೊಟ್ಟಿದ್ದೀನಿ ತಾನೇ? ಹಾ, ಆದ್ರೆ ಹೇಳಿದ್ದಂತೂ ನಾನೇ ತಾನೇ ನಿನಗೆ. ಆ ವಯಸ್ಸಾದ ಅಜ್ಜಿ ರಾಮನ ಭಕ್ತಿಯಲ್ಲಿ ಎಷ್ಟು ಹುಚ್ಚಿಯಾಗಿದ್ದಾಳೆ ಅಂದ್ರೆ ಅವಳು ಏನ್ ಮಾಡೋದಕ್ಕೂ ತಯಾರಾಗಿರ್ತಾಳೆ ಅಂತ.
ಆಗ ಅಲ್ಲಿಗೆ ವಿದ್ಯಾವತಿ ಬರ್ತಾಳೆ ಮತ್ತೆ ಹೇಳ್ತಾಳೆ, ನಿಮ್ಮಿಬ್ಬರಿಗೂ ನಾಚಿಕೆ ಆಗ್ಬೇಕು. ನಿಮ್ಮಿಬ್ಬರಿಗೂ ನಾಚಿಕೆ ಅನ್ನೋದು ಏನಾದ್ರೂ ಸ್ವಲ್ಪನಾದ್ರೂ ಇದೆಯಾ ಇಲ್ವಾ? ಒಬ್ಬ ಭಗವಂತನ ಭಕ್ತೆಗೆ ನೀವಿಬ್ರು ಮೋಸ ಮಾಡಿದಿರಲ್ಲ, ನಿಮ್ಗೇನು ಅನ್ನಿಸ್ಲಿಲ್ವಾ? ನೋಡಿ, ಯಾವಾಗ ಈ ದೇವಸ್ಥಾನ ಪೂರ್ತಿ ಆಗತ್ತೋ ಆಗ ಈ ಕಲಿಯುಗನೂ ಸಮಾಪ್ತಿ ಆಗ್ಬಿಡತ್ತೆ. ನಿಮ್ಮಂತ ದುರಾಸೆ ಇರೋ ಮನುಷ್ಯರು ಪಾಪಿಗಳು ಅಂತ್ಯ ಆಗ್ಬಿಡ್ತಾರೆ.
ಓ, ಇಲ್ಲಿ ಕೇಳಿ ಅಮ್ಮ, ಇಷ್ಟ ದಿನ ನಾನು ನಿಮ್ಮ ವಯಸ್ಸು ನೋಡಿ ಸುಮ್ಮನಿರ್ತಿದ್ದೆ, ಈಗ ನಿಮ್ದಂತೂ ಅತಿ ಆಯ್ತು. ಇನ್ ಒಂದು ಮಾತು ಹೆಚ್ಚಾಡಿದ್ರು ನನಗಿಂತ ಕೆಟ್ಟವನು ಯಾರು ಇರೋದಕ್ಕೆ ಸಾಧ್ಯ ಇಲ್ಲ.
ದಾಮೋದರ್ ದಾಸ್ ಇಷ್ಟು ಹೇಳ್ತಿದ್ದ ಹಾಗೆ ಒಬ್ಬ ಸುಂದರವಾದ ವ್ಯಕ್ತಿ ಅಲ್ಲಿಗೆ ಬರ್ತಾನೆ.
ಅಲ್ಲ, ನಿಮ್ಮ ತಂದೆ ತಾಯಿ ನಿನಗೆ ಇದೇ ಸಂಸ್ಕಾರ ಕೊಟ್ಟಿದ್ದ? ನಿನ್ನ ತಾಯಿಯ ವಯಸ್ಸಾದ ಈ ಹೆಂಗಸತ್ರ ಈ ರೀತಿ ನಡ್ಕೊಳ್ಳೋದಕ್ಕೆ? ನಾನ್ ಬೇರೆ ಏನಾದ್ರೂ ಹೇಳೋದಕ್ಕೂ ಮುಂಚೆ ನೀವಿಬ್ರು ಇಲ್ಲಿಂದ ಹೊರಟೋಗ್ಬಿಡಿ.
ಆ ಯುವಕನ ಧ್ವನಿಯಲ್ಲಿ ಅದೇನಿತ್ತೋ ಗೊತ್ತಿಲ್ಲ. ದಾಮೋದರ್ ದಾಸ್ ಮತ್ತೆ ಹಣ್ಣಿನ ಅಂಗಡಿಯವನು ಭಯದಿಂದ ಅಲ್ಲಿಂದ ಹೊರಟೋಗ್ತಾರೆ.
ನೀವು ನನ್ ಜೊತೆ ಬನ್ನಿ ಅಮ್ಮ, ನಾನ್ ನಿಮ್ಮನ್ನ ಮನೆ ತನಕ ಬಿಟ್ಟು ಬರ್ತೀನಿ.
ಆ ಯುವಕ ವಿದ್ಯಾವತಿಯನ್ನ ಮನೆವರ್ಗೂ ಕರ್ಕೊಂಡ್ ಬರ್ತಾನೆ. ಧನ್ಯವಾದಗಳು ಮಗನೇ, ಭಗವಂತ ನಿನಗ್ ಒಳ್ಳೇದ್ ಮಾಡ್ಲಿ. ನೀನು ನಿನ್ ಕತ್ತಲ್ಲಿ ಪ್ರಭು ಶ್ರೀರಾಮಚಂದ್ರನ್ ಲಾಕೆಟ್ ಹಾಕೊಂಡಿದೀಯಾ. ನನ್ಗನ್ಸತ್ತೆ ನೀನು ರಾಮನ್ ಭಕ್ತಾನೇ ಇರ್ಬೇಕು.
ಹೇಳ್ಬೇಕಂದ್ರೆ ನನ್ನ ಹೆಸರು ಕೂಡ ಹನುಮಂತ ಅಂತ. ಅಮ್ಮ, ನೀವು ಚಿಂತೆ ಮಾಡಬೇಡಿ, ಶ್ರೀರಾಮ ಮಂದಿರ ಅತಿ ಶೀಘ್ರದಲ್ಲಿ ಆಗುತ್ತೆ. ನಾನ್ ನಿಮ್ಮನ್ನ ಶ್ರೀರಾಮನ ಮಂದಿರ ದರ್ಶನಕ್ಕೆ ಸ್ವತಃ ಕರ್ಕೊಂಡು ಹೋಗ್ತೀನಿ. ಇವತ್ತಿಂದ ನೀವು ನನ್ನನ್ನ ನಿಮ್ ಮಗ ಅಂತ ಅನ್ಕೊಳ್ಳಿ.
ಈ ಮಾತನ್ನ ಹೇಳಿ ಆ ಸುಂದರ ಯುವಕ ಅಲ್ಲಿಂದ ಹೊರಟ್ಬಿಡ್ತಾನೆ. ಮತ್ತೆ ವಿದ್ಯಾವತಿ ಮತ್ತೆ ರಾಮನ ಭಕ್ತಿಯಲ್ಲಿ ಲೀನಳಾಗ್ತಾಳೆ. ರಾಮನಾಮ ಜಪವನ್ನ ಶುರು ಮಾಡ್ತಾಳೆ. ಸ್ವಲ್ಪ ದಿನ ಆದ್ಮೇಲೆ ವಿದ್ಯಾವತಿ ಟಿವಿಯಲ್ಲಿ ನೋಡ್ತಾಳೆ, ರಾಮನ ಮಂದಿರ ನಿರ್ಮಾಣ ಆಗಿ ರೆಡಿಯಾಗಿರುತ್ತೆ. ಮತ್ತೆ ಎಲ್ಲಾ ಜನರು ತುಂಬಾ ತರಾತುರಿಯಲ್ಲಿ ರಾಮಲಲ್ಲಾನ ದರ್ಶನ ಮಾಡೋಕೆ ಹೊರಟಿರ್ತಾರೆ.
मेरी झोपड़ी के भाग आज खुल जाएंगे, राम आएंगे। राम आएंगे आएंगे राम आएंगे, राम आएंगे आएंगे राम आएंगे। ओ मेरी झोपड़ी के भाग आज खुल जाएंगे, राम आएंगे। मेरी झोपड़ी के भाग आज खुल जाएंगे, राम आएंगे।
ವಿದ್ಯಾವತಿ ಈ ದಿನಕ್ಕೋಸ್ಕರ ತುಂಬಾ ದಿನದಿಂದ ತಯಾರಿ ಮಾಡಿಟ್ಕೊಂಡಿದ್ಲು. ಅವಳು ಹಣ್ಣುಗಳ್ನ ಮೊದ್ಲೇ ಖರೀದಿ ಮಾಡಿಟ್ಟಿದ್ಲು. ವಿದ್ಯಾವತಿ ತನ್ ಮನೆಯಿಂದ ಇನ್ನೇನ್ ಹೊರಡ್ಬೇಕು ಅಂತಿದ್ಲು, ಅಷ್ಟ್ರಲ್ಲಿ ದಾಮೋದರ್ ದಾಸ ಕೆಲವು ಗೂಂಡಾಗಳ್ನ ಕರ್ಕೊಂಡು ಅಲ್ಲಿಗ್ ಬರ್ತಾನೆ. ದಾಮೋದರ್ ದಾಸ್, ನೀನಿಲ್ಲಿ ಏನ್ ಮಾಡ್ತಾ ಇದೀಯಾ? ಇಲ್ಲಿಂದ ಹೊರಟೋಗು. ನನಗೆ ನಿನ್ನ ಮುಖ ನೋಡಕ್ಕೂ ಇಷ್ಟ ಇಲ್ಲ.
ನನಗೂ ಕೂಡ ನಿನ್ನ ಮುಖ ನೋಡ್ಬೇಕು ಅನ್ನೋ ಇಷ್ಟ ಏನೂ ಇಲ್ಲ. ಏಯ್ ಮುದ್ಕೆ, ನೀನು ಯಾವ ಜಮೀನಲ್ಲಿ ಈ ಗುಡ್ಸಲನ್ನ ಕಟ್ಕೊಂಡಿದ್ಯೋ ಆ ಗುಡ್ಸ್ಲು ನಿಂದಲ್ಲ, ಬದ್ಲಿಗೆ ನಂದು. ನಾನ್ ನಿನ್ನ ಈ ಗುಡ್ಸಲನ್ನ ಒಡೆದಾಕಿ ನನ್ನ ಮನೆ ಕಟ್ಕೋತೀನಿ.
ನೀನಿದೆಂತ ಮಾತಾಡ್ತಾ ಇದ್ಯಾ? ಈ ಆಸ್ತಿ ನನಗೆ ಪೂರ್ವಜರಿಂದ ಬಂದಿರೋದು. ನಿನ್ಹತ್ರ ಇದ್ರ ಕಾಗದ ಪತ್ರ ಇದೆಯಾ? ಒಂದ್ ವೇಳೆ ಇಲ್ಲ ಅಂದ್ರೆ ಇಲ್ಲಿಂದ ಹೊರಟೋಗು. ಇಲ್ಲಾಂದ್ರೆ ಪೊಲೀಸ್ರತ್ರ ನಿನ್ ಬಗ್ಗೆ ದೂರ್ ಕೊಡ್ತೀನಿ.
ಪೊಲೀಸ್ನವ್ರಿಗೆ ನಿನ್ ದೂರನ್ನ ಖಂಡಿತವಾಗ್ಲೂ ಕೊಡು. ಮತ್ತವ್ರಿಗೆ ಹೇಳು, ದಾಮೋದರ್ ದಾಸ್ ನಿನ್ನ ಗುಡ್ಸಲನ್ನ ಒಡೆದಾಕ್ಬಿಟ್ಟ ಅಂತ.
ಈ ಮಾತನ್ನ ಹೇಳಿ ದಾಮೋದರ್ ದಾಸ್ ಮತ್ತು ಅವನ ಗೂಂಡಾಗಳು ಗುಡಿಸಲನ್ನ ಒಡೆಯೋದಕ್ಕೆ ಶುರು ಮಾಡ್ಬಿಡ್ತಾರೆ. ಸ್ವಲ್ಪ ಸಮಯದಲ್ಲೇ ವಿದ್ಯಾವತಿಯ ಆ ಗುಡಿಸಲು ಪೂರ್ತಿ ನಾಶ ಆಗ್ಬಿಡತ್ತೆ. ದಾಮೋದರ್ ದಾಸ್ ನಗ್ತಾ ನಗ್ತಾ ವಿದ್ಯಾವತಿಗೆ ಹೇಳ್ತಾನೆ,
ಹೋಗೋ, ಹೋಗಿದ್ಮೇಲೆ ರಾಮ ಮಂದಿರದಲ್ಲೇ ಇದ್ಬಿಡು. ಎಷ್ಟು ವಿಚಿತ್ರ ಅಲ್ವಾ ಅಮ್ಮ? ನಿಮ್ಮ ರಾಮಲಲ್ಲಂಗೇನೋ ಇರೋದಕ್ಕೆ ಜಾಗ ಸಿಕ್ತು, ಆದ್ರೆ ನಿಮ್ಮ ಜಾಗ ಅಂತೂ ನಿಮ್ಮಿಂದ ಕಿತ್ಕೊಂಡ್ಬಿಟ್ರು. ನೋಡೋಣ, ನಿಮ್ಮ ರಾಮಲಲ್ಲ ನಿನಗೆ ಜಾಗ ವಾಪಸ್ ಕೊಡ್ತಾರೋ ಇಲ್ಲ ಕೊಡೋದಿಲ್ವೋ.
ಈ ಮಾತನ್ನ ಹೇಳಿ ದಾಮೋದರ್ ದಾಸ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಅವನ್ ಹೋಗ್ತಿದ್ದ ಹಾಗೆ ಆ ಸುಂದರ ಯುವಕ ಅಲ್ಲಿಗ್ ಬರ್ತಾನೆ ಮತ್ತೆ ಹೇಳ್ತಾನೆ,
ಅಳ್ಬೇಡಿ ಅಮ್ಮ, ನಾನ್ ಬಂದಿದ್ದೀನಿ ತಾನೆ, ಎಲ್ಲ ಸರಿ ಹೋಗುತ್ತೆ. ಬನ್ನಿ, ನಾನ್ ನಿಮ್ಮನ್ನ ರಾಮ್ಲಲ್ಲ ದರ್ಶನಕ್ಕೆ ರಾಮ ಮಂದಿರ ಕರ್ಕೊಂಡು ಹೋಗ್ತೀನಿ. ಈಗ ಪ್ರಭು ಶ್ರೀರಾಮನೇ ನಮ್ಮಿಬ್ಬರಿಗೆ ಮಾರ್ಗದರ್ಶನ ಕೊಡ್ತಾರೆ.
ನಿನಗ್ ಗೊತ್ತಿಲ್ಲ ನನ್ ಜೊತೆ ಏನಾಯ್ತು ಅಂತ. ನೋಡಿಲ್ಲಿ, ಇವರೆಲ್ಲ ನನ್ ಗುಡಿಸಲನ್ನ ಏನ್ ಮಾಡಿದಾರೆ ಅಂತ. ನನ್ನ ಆಶ್ರಯ ಕಿತ್ಕೊಂಡ್ಬಿಟ್ರು.
ಪರವಾಗಿಲ್ಲ ಅಮ್ಮ, ನೀವು ನಿಮ್ಮ ಸಮಸ್ಯೆಯನ್ನ ಶ್ರೀರಾಮನಿಗೆ ಹೇಳಿ. ನನಗೆ ನಂಬಿಕೆ ಇದೆ, ಅವರು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರನ ಖಂಡಿತ ಕೊಡ್ತಾರೆ.
ಸುಂದರ ಯುವಕ ವಿದ್ಯಾವತಿಯನ್ನ ರಾಮ್ ಮಂದಿರಕ್ಕೆ ಕರ್ಕೊಂಡ್ ಬರ್ತಾನೆ. ಒಳಗ್ ಬರ್ತಿದ್ದಾಗೆ ವಿದ್ಯಾವತಿಗೆ ಅಲ್ಲಿನ ಪ್ರಸಾದ ನೋಡಿ ನಂಬೋದಕ್ಕೆ ಆಗೋದಿಲ್ಲ. ಅವಳು ನೋಡ್ತಾಳೆ, ಪ್ರಸಾದದ ರೂಪದಲ್ಲಿ ಅವಳು ಖರೀದಿ ಮಾಡಿದ್ದ ಬೇರೆ ಹಣ್ಣುಗಳೇ ಇದ್ವು. ಅದು ಕಳ್ತನ ಆಗಿದ್ದ ಬೇರೆ ಹಣ್ಣುಗಳು. ಈ ಹಣ್ಣುಗಳಂತೂ ಅದೇ ಹಣ್ಣುಗಳು ಸ್ವಲ್ಪ ದಿನದ ಮುಂಚೆ ಕಳ್ತನ ಆಗ್ಬಿಟ್ಟಿತ್ತು.
ಇದು ಇಲ್ಲಿಗ್ ಹೇಗ್ ಬಂತು? ಮತ್ತೆ ಈ ಎಲ್ಲ ಹಣ್ಣುಗಳು ಹೇಗೆ ಎಂಜಲಾಗ್ಬಿಟ್ಟಿದೆ?
ಬಹುಶಃ ಈ ಬೇರಿಯನ್ನ ಪ್ರಭು ಶ್ರೀರಾಮ ಸ್ವತಃ ತಿಂದಿರ್ಬೇಕು. ಅವರು ನಿಮ್ಮ ಭಕ್ತಿಯನ್ನ ಸ್ವೀಕಾರ ಮಾಡಿದ್ದಾರೆ.
ಆಗ ವಿದ್ಯಾವತಿ ನೋಡ್ತಾಳೆ, ಆ ಪ್ರಸಾದದಲ್ಲಿ 10,000 ಅವಳು ಹಣ್ಣಿನ ಅಂಗಡಿಯವನ್ಗೆ ಕೊಟ್ಟಿದ್ಲಲ್ಲ ಅದು ಕೂಡ ಅಲ್ಲೇ ಇತ್ತು. ಅಯ್ಯೋ, ಇದಂತೂ ಅದೇ 10,000 ರೂಪಾಯಿ ನಾನು ಹಣ್ಣಿನ ಅಂಗಡಿಯವನ್ಗೆ ಕೊಟ್ಟಿದ್ನಲ್ಲ ಅದು. ವಿದ್ಯಾವತಿ ಈ ಮಾತನ್ನ ಹೇಳ್ತಿದ್ದಾಗೆ ಅಲ್ಲಿ ಒಂದು ಚಮತ್ಕಾರ ನಡೆಯತ್ತೆ. ನೋಡ್ ನೋಡ್ತಾ ಇದ್ದಾಗೆ ವಿದ್ಯಾವತಿ ಆ ಸುಂದರ ಯುವಕನ ಜೊತೆಗೆ ತನ್ನ ನಾಶ ಆಗಿದ್ದ ಗುಡಿಸಲೊಳಗೆ ಕಾಣಿಸ್ತಾಳೆ. ಮತ್ತೆ ವಿದ್ಯಾವತಿ ಆ ಸುಂದರ ಯುವಕನಿಗೆ ಹೇಳ್ತಾಳೆ, ನೀನ್ ಯಾರು? ವಿದ್ಯಾವತಿ ಈ ಮಾತನ್ನ ಹೇಳ್ತಿದ್ದ ಹಾಗೆ ಆ ಸುಂದರ ಯುವಕನ ರೂಪ ಆಂಜನೇಯನ ರೂಪದಲ್ಲಿ ಪ್ರಕಟ ಆಗತ್ತೆ. ಅವರು ಬೇರೆ ಯಾರೂ ಅಲ್ಲ, ಸ್ವಯಂ ಹನುಮಂತ ಆಗಿರ್ತಾರೆ. ನೀವು ಪ್ರಭು ರಾಮನ ದಾಸ ಶ್ರೀ ಹನುಮಂತ ಅಲ್ವಾ? ನಾನು ಧನ್ಯಳಾದೆ. ನಿಮ್ಮ ದರ್ಶನ ಮಾಡಿ ನನಗೇನ್ ಅನ್ನಿಸ್ತಿದೆ ಅಂದ್ರೆ ನಾನು ಸ್ವರ್ಗದಲ್ಲಿದ್ದೀನಿ ಅಂತ.
ಹೌದು ಮಾತೆ, ನಾನೇ ಅದು ಶ್ರೀರಾಮನ ದಾಸ ಪವನಪುತ್ರ ಹನುಮಂತ. ನನ್ನ ಪ್ರಭು ಶ್ರೀರಾಮ ಸ್ವತಃ ನಿಮ್ಮ ಹತ್ರ ಕಳಿಸಿದ್ರು ನಿಮ್ಗೆ ಸಹಾಯ ಮಾಡ್ಬೇಕು ಅಂತ. ಮತ್ತೆ ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ಶ್ರೀರಾಮನಿಗೆ ಜಾಗ ಸಿಕ್ಕಿದ್ಮೇಲೆ ನಿಮ್ಗೆ ಜಾಗ ಸಿಗದೆ ಇರುತ್ತಾ?
ನೋಡ್ ನೋಡ್ತಿದ್ದ ಹಾಗೆ ನಾಶ ಆಗಿದ್ದ ವಿದ್ಯಾವತಿಯ ಗುಡಿಸಲು ಒಂದು ಸುಂದರ ಮನೆಯಾಗಿ ಬದಲಾಗ್ಬಿಡತ್ತೆ.
ಪ್ರಭುವಿಂದ ಈ ಆದೇಶ ಕೂಡ ಇತ್ತು, ನಿಮ್ ಜೊತೆಗೆ ಯಾವ ಜನರು ನಿಮ್ಗೆ ನಷ್ಟ ಮಾಡಿದ್ರೋ ಅವರ ಆ ಪಾಪಕ್ಕೆ ದಂಡಿಸ್ಬೇಕು ಅಂತ.
ಇಲ್ಲ, ಅವ್ರ ಪರವಾಗಿ ಭಗವಂತನ ಹತ್ರ ನಾನ್ ಕ್ಷಮೆ ಕೇಳ್ತೀನಿ. ಪ್ರಭು ಹನುಮಂತ, ಅವ್ರಿಗೆ ಬುದ್ಧಿ ಇಲ್ಲ, ಅವರನ್ನ ಕ್ಷಮಿಸ್ಬೇಡಿ. ದಾಮೋದರ್ ದಾಸ ಮತ್ತೆ ಹಣ್ಣಿನ ಅಂಗಡಿಯವನು ಅಲ್ಲೇ ಆಚೆ ನಿಂತಿರ್ತಾರೆ. ಗುಡಿಸಲು ಮನೆಯಾಗಿ ಬದಲಾಗಿದ್ದನ್ನ ನೋಡಿ ಅವರಿಬ್ರು ಒಳಗಡೆ ಬರ್ತಾರೆ. ಒಳಗಡೆ ಹನುಮಂತನನ್ನ ನೋಡಿ ಅವರಿಬ್ರು ಅವ್ರ ಕಾಲಿಗ್ ಬೀಳ್ತಾರೆ.
ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ.
ನನ್ನನ್ನು ಕ್ಷಮಿಸ್ಬಿಡಿ, ನಾನ್ ದೇವ್ರನ್ನ ಯಾವತ್ತೂ ಅರ್ಥ ಮಾಡ್ಕೊಂಡಿಲ್ಲ.
ನಿಮ್ಮನ್ನ ಈ ಮಾತೆ ಕ್ಷಮಿಸಿದಾಳೆ. ಇನ್ಮುಂದೆ ನೀವಿಬ್ರು ಯಾವತ್ತೂ ಇವ್ರ ಹತ್ರ ಕೂಡ ಬರಬಾರ್ದು. ಈಗ ನಾನು ಹೊರಡೋ ಸಮಯ ಬಂದಿದೆ ಮಾತೆ. ನಾನಿನ್ನೂ ರಾಮಭಕ್ತರಿಗೆ ಸಹಾಯ ಮಾಡಬೇಕು. ನೀವಿನ್ನು ನಿಶ್ಚಿಂತೆಯಿಂದ ಇರಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇಷ್ಟನ್ನ ಹೇಳಿ ಹನುಮಂತ ಅಲ್ಲಿಂದ ಅದೃಶ್ಯರಾಗ್ತಾರೆ. ಮತ್ತೆ ವಿದ್ಯಾವತಿ ಸ್ವಯಂ ತಾನು ರಾಮ್ಲಲ್ಲಾ ಮೂರ್ತಿಯ ಮುಂದೆ ನಿಂತಿರೋ ಹಾಗೆ ಕಾಣಿಸ್ತಾಳೆ. ವಿದ್ಯಾವತಿ ಇವತ್ತು ಕೂಡ ರಾಮನ ಭಕ್ತಿಯಲ್ಲಿ ಲೀನಳಾಗಿದ್ದಾಳೆ ಮತ್ತೆ ರಾಮನಾಮ ಜಪದಲ್ಲೇ ತನ್ನ ಜೀವನನ ಸುಖದಿಂದ ಜೀವಿಸ್ತಿದ್ದಾಳೆ.